ಅಮೆರಿಕಾದ ಮಾಂಟಾನಾ ಮತ್ತು ಉತ್ತರ ಡಕೋಟಾ ರಾಜ್ಯಗಳ ರಿಪಬ್ಲಿಕನ್ ಸೆನೆಟರ್ಗಳ ಅಧ್ಯಕ್ಷ ಡೊನಾಲ್ಡ್ Trump ಅವರಿಗೆ ಪತ್ರ ಬರೆದು ಭಾರತವು ಬೇಳೆಕಾಳುಗಳ ಮೇಲೆ ವಿಧಿಸಿರುವ ಅಧಿಕ ಸುಂಕವನ್ನು ಕಡಿತಗೊಳಿಸುವಂತೆ ಒತ್ತಾಯಿಸಿದ್ದಾರೆ. ಭಾರತವು ವಿಶ್ವದ ಅತಿದೊಡ್ಡ ದ್ವಿದಳ ಧಾನ್ಯಗಳ ಗ್ರಾಹಕ ದೇಶವಾಗಿದ್ದು, ಅಲ್ಲಿನ ಅಧಿಕ ಸುಂಕಗಳಿಂದಾಗಿ ಅಮೆರಿಕದ ರೈತರು ತೀವ್ರ ಪೈಪೋಟಿ ಮತ್ತು ಆರ್ಥಿಕ ನಷ್ಟ ಅನುಭವಿಸುತ್ತಿದ್ದಾರೆ ಎಂದು ಶಾಸಕರು ತಿಳಿಸಿದ್ದಾರೆ. ಭಾರತವು ಹಳದಿ ಬಟಾಣಿಗಳ ಮೇಲೆ ಶೇಕಡಾ 30ರಷ್ಟು ಸುಂಕ ವಿಧಿಸಿದ್ದು, ಇದು ಅಮೆರಿಕದ ಉತ್ತಮ ಗುಣಮಟ್ಟದ ಉತ್ಪನ್ನಗಳ ರಫ್ತಿಗೆ ಅಡ್ಡಿಯಾಗಿದೆ ಎಂದು ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಭಾರತದಲ್ಲಿ ಕೃಷಿ ಉತ್ಪನ್ನಗಳ ಮೇಲಿನ ಸರಾಸರಿ ಸುಂಕ ಶೇಕಡಾ 39ರಷ್ಟಿದ್ದರೆ, ಅಮೆರಿಕದಲ್ಲಿ ಅದು ಕೇವಲ 5ರಷ್ಟಿದೆ ಎಂಬ ಅಸಮಾನತೆಯನ್ನು ಸರಿಪಡಿಸಲು Trump ಮೋದಿಯವರ ಜೊತೆ ಮಾತುಕತೆ ನಡೆಸಬೇಕೆಂದು ಕೋರಿದ್ದಾರೆ. ಈ ವ್ಯಾಪಾರ ಅಡೆತಡೆಗಳನ್ನು ನಿವಾರಿಸಿದರೆ ಅದು ಅಮೆರಿಕದ ಉತ್ಪಾದಕರಿಗೆ ಮತ್ತು ಭಾರತೀಯ ಗ್ರಾಹಕರಿಗೆ ಪರಸ್ಪರ ಲಾಭದಾಯಕವಾಗಲಿದೆ ಎಂದು ಸೆನೆಟರ್ಗಳಾದ ಸ್ಟೀವ್ ಡೈನ್ಸ್ ಮತ್ತು ಕೆವಿನ್ ಕ್ರೇಮರ್ ಅಭಿಪ್ರಾಯಪಟ್ಟಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.